ನಟಿ ಊರ್ವಶಿ ನಿಮಗೆಲ್ಲ ಗೊತ್ತಿರಬಹುದು. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಶ್ರಾವಣ ಬಂತು ಸಿನಿಮಾದ ಮೂಲಕ sandalwood ಗೆ ಕಾಲಿಟ್ಟ ಈ ಸಹಜ ಸುಂದರಿಯನ್ನ ಹೇಗೆ ತಾನೇ ಮರೆಯಲು ಸಾಧ್ಯ? ಕೆಲ ಸಿನಿತಾರೆಯರು ಸಿನಿ ಜೀವನವನ್ನ ಮತ್ತು ವೈಯಕ್ತಿಕ ಜೀವನವನ್ನ ಅಚ್ಚುಕಟ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಆದರೆ ಕೆಲ ದುರಂತ ನಾಯಕಿಯರು ವೃತ್ತಿ ಜೀವನದಲ್ಲಿ ಯಶಸ್ಸು ಕಂಡರೂ ಸಾಂಸಾರಿಕ ಜೀವನದಲ್ಲಿ ಸೋತಿರ್ತಾರೆ. ಅಂಥವರಲ್ಲಿ ನಟಿ ಊರ್ವಶಿಯೂ ಕೂಡ ಒಬ್ಬರು. ಅಂಥದ್ದೇನಾಯ್ತು ಅವರ ಜೀವನದಲ್ಲಿ ಅಂತೀರಾ? ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ನಟಿ ಊರ್ವಶಿಯವರ ಜೀವನದಲ್ಲಾದ ಕೆಲ ಘಟನೆಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಕೇರಳದ ತಿರುವನಂತಪುರಂನ ನಲ್ಲಿ ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ಚವರ ವಿ ಪಿ ನಾಯರ್ ಹಾಗೂ ವಿಜಯಲಕ್ಷ್ಮಿ ದಂಪತಿಗಳಿಗೆ ಜನಿಸ್ತಾರೆ. ಇವರ ತಂದೆ ತಾಯಿ ಇಬ್ಬರು ಕೂಡ ನಾಟಕ ಕಲಾವಿದರು. ಊರ್ವಶಿ ಅವರಿಗೆ ಕಲಾರಂಜಿನಿ, ಕಲ್ಪನಾ ಎಂಬ ಇನ್ನಿಬ್ಬರು ಅಕ್ಕಂದಿರು, ಕಮಲ್ ರಾಯ್ ಹಾಗೂ ಪ್ರಿನ್ಸ್ ಎಂಬಿಬ್ಬರು ಸಹೋದರರಿದ್ದಾರೆ. ಪ್ರಿನ್ಸ್ ಎಂಬಾತ ನೀಲಿ ಚಿತ್ರದಲ್ಲಿ ಮನೆಯವರಿಗೆ ಗೊತ್ತಿಲ್ಲದೆ ಅಭಿನಯಿಸಿರ್ತಾನೆ. ಜನ ಗುರುತು ಹಿಡಿದು ಟೀಕಿಸ್ತಾರೆ. ಈ ಅವಮಾನವನ್ನು ತಾಳಲಾಗದೆ ಆತ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಆಗ ಅವನಿಗೆ ಇಪ್ಪತ್ತಾರು ವರ್ಷ ವಯಸ್ಸು. ತಂದೆ ತಾಯಿ ಇಬ್ಬರು ನಾಟಕ ಕಲಾವಿದರಾದ್ರಿಂದ ಮಕ್ಕಳನ್ನ ಕಲಾವಿದರಾಗಿಸಬೇಕೆಂಬ ಆಸೆ ಅವ್ರಿಗಿತ್ತು. ಕಲ್ಪನಾ ಹಾಗೂ ಕಲಾರಂಜನಿ ಇಬ್ಬರು ಕೂಡ ಸಿನಿಮಾ ನಟಿಯರೇ. ಇನ್ನು ಊರ್ವಶಿಯವರ ವಿಷಯಕ್ಕೆ ಬಂದರೆ, ಊರ್ವಶಿಯವರ ನಿಜವಾದ ಹೆಸರು ಕವಿತಾ ರಂಜಿನಿ. ನಾಲ್ಕನೇ ತರಗತಿಯವರೆಗೆ ತಿರುವನಂತಪುರಂನಲ್ಲೇ ಓದ್ತಾರೆ. ನಂತರ ಕೊಂಡಂಬಕ್ಕಂನ ಕಾರ್ಪೊರೇಷನ್ ಶಾಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದ್ರು. ಓದಿನಲ್ಲಿ ಹೆಚ್ಚಿನ ಆಸಕ್ತಿ ಊರ್ವಶಿಗೆ ಇರಲಿಲ್ಲ. ಹಾಗಾಗಿ ಒಂಬತ್ತನೇ ತರಗತಿಗೆ ಓದೋದನ್ನು ನಿಲ್ಲಿಸಿದ್ರು. ಶಾಲಾ ದಿನಗಳಿಂದಲೇ ನೃತ್ಯ, ಡ್ರಾಮಾ ಕಲೆಯಲ್ಲಿ ಆಸಕ್ತಿ ಹೆಚ್ಚಿತ್ತು. ಹತ್ತನೇ ವಯಸ್ಸಿನಲ್ಲಿ ಮಲಯಾಳಂ ಚಿತ್ರಗಳಲ್ಲಿ ಬಾಲನಟಿಯಾಗಿ ಅಭಿನಯಿಸಿದ್ರು. ಪೂರ್ಣ ಪ್ರಮಾಣದ ನಾಯಕಿಯಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮುಂದಾನೈ ಮುಡಿಚು ಎಂಬ ತಮಿಳ್ ಸಿನಿಮಾದಲ್ಲಿ ನಟಿಸ್ತಾರೆ. Cinema super hit. ಆಗ ಎಲ್ಲೆಡೆ ಮಲಯಾಳಿ ನಟಿಯರ ಪರ್ವ. ಹಾಗಾಗಿ ಇವರಿಗೆ ಎಲ್ಲ ಕಡೆಯಿಂದ ಅವಕಾಶಗಳು ಹರಿದು ಬಂದವು. ಕನ್ನಡ ಚಿತ್ರರಂಗಕ್ಕೆ ಅಣ್ಣವರ ಶ್ರಾವಣ ಬಂತು ಸಿನಿಮಾದ ಮೂಲಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪಾದಾರ್ಪಣೆ ಮಾಡ್ತಾರೆ. ನಂತರ ರವಿಚಂದ್ರನ್ ಅವರ ಜೊತೆ ಪ್ರೇಮಲೋಕದಲ್ಲಿ ಅತಿಥಿ ಪಾತ್ರ, ನಾನು ನನ್ನ ಹೆಂಡತಿ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಜೀವನದಿಯ ಸಿನಿಮಾದಲ್ಲಿನ ತಾಯಿಯ ಪಾತ್ರದಲ್ಲಿ ಇವರ ನಟನೆ ಗಮನಾರ್ಹವಾಗಿದೆ. ಯಶಸ್ಸಿನ ಜೊತೆ ಜೊತೆಗೆ ಕೆಲ ಕಾಂಟ್ರವರ್ಸಿಗಳು ಊರ್ವಶಿಯವರ ಬೆನ್ನ ಹಿಂದೆಯೇ ಇದೆ. ತನ್ನನ್ನು ನಾಯಕಿಯಾಗಿ ಲಾಂಚ್ ಮಾಡಿದ ತಮಿಳಿನ ಕೆ ಭಾಗ್ಯರಾಜ್ರೊಂದಿಗೆ ಊರ್ವಶಿಯವರ ಹೆಸರು ತಳುಕು ಹಾಕಿಕೊಂಡಿತ್ತು. ಇವರಿಬ್ಬರು ಪ್ರೀತಿಸ್ತಾ ಇದ್ದಾರೆ ಎಂಬ ವಿವಾದ ಕೇಳಿ ಬರುತ್ತಲೇ ಇತ್ತು. ನಂತರ ಮಲಯಾಳಂ ಸಿನಿಮಾದಲ್ಲಿ ಹೆಚ್ಚು ಬ್ಯುಸಿಯಾದ ಊರ್ವಶಿ ಅಲ್ಲಿನ ಸೂಪರ್ ಸ್ಟಾರ್ ಮಮ್ಮೂಟಿಯವರೊಂದಿಗೆ ಎಪ್ಪತ್ತು ಸಿನಿಮಾಗಳಲ್ಲಿ ನಟಿಸ್ತಾರೆ. ಪ್ರೇಮಿಗಳಾಗಿ, ಗಂಡ ಹೆಂಡತಿಯರಾಗಿ ನಟಿಸುವಾಗಿನ ಗಾಢತೆ ತೆರೆ ಮೇಲೆ ನಿಜ ಎಂಬಂತೆ ಮೂಡಿ ಬರ್ತಾ ಇತ್ತು. ಅದಾಗಲೇ ಮದುವೆಯಾಗಿ ಮಕ್ಕಳನ್ನ ಹೊಂದಿದ್ದ ಮಮ್ಮೂಟಿಯವರು ಊರ್ವಶಿಗಾಗಿ ತನ್ನ ಹೆಂಡತಿಗೆ ವಿಚ್ಛೇದನ ನೀಡಿ ಬರಲು ಸಿದ್ಧರಿದ್ದಾರೆ ಎಂಬ ಮಾತು ಸಿನಿ ದುನಿಯಾದಲ್ಲಿ ಕೇಳಿ ಬರ್ತಾ ಇತ್ತು. ಮತ್ತೊಬ್ಬ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರೊಂದಿಗೆ ಇಪ್ಪತ್ತೈದು ಸಿನಿಮಾಗಳಲ್ಲಿ ನಟಿಸಿದ ಊರ್ವಶಿ ಮೋಹನ್ ಲಾಲ್ ಅವರೊಂದಿಗೆ ಸಂಬಂಧದಲ್ಲಿದ್ದಾರೆ ಎಂಬ ಗಾಸಿಪ್ ಸಹ ಆಗಾಗ ಕೇಳಿ ಬರ್ತಾ ಇತ್ತು.
ಆಗ ಕೇವಲ ನಿಸ್ವಾರ್ಥ ಸ್ನೇಹವಷ್ಟೇ ಎಂದು ಪ್ರತಿಕ್ರಿಯಿಸಿ ತಮಿಳು ಚಿತ್ರರಂಗದ ಕಡೆ ಮುಖ ಮಾಡಿದ್ರು. ಕೊನೆಗೆ ಮಲಯಾಳಂನಲ್ಲಿ ಪೋಷಕ ಪಾತ್ರಗಳಲ್ಲಿ, ವಿಲನ್ ಪಾತ್ರಗಳಲ್ಲಿ ಮಿಂಚುತ್ತಿದ್ದ ಮನೋಜ್ ಕೆ ಜಯನ್ ಎಂಬುವರನ್ನ ಪ್ರೀತಿಸಿ ಎರಡು ಸಾವಿರದ ಎರಡರಲ್ಲಿ ಮದುವೆ ಆಗ್ತಾರೆ ಊರ್ವಶಿ. ತೇಜಲಕ್ಷ್ಮಿ ಎಂಬ ಮಗಳು ಇವರ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗ್ತಾಳೆ. ಕೊಂಚ ಪೊಸೆಸಿವ್ ಆಗಿದ್ದ ಮನೋಜ್ಗೆ ಊರ್ವಶಿ ಅನ್ಯ ನಟರೊಂದಿಗೆ ನಟಿಸೋದು ಇಷ್ಟವಿರಲಿಲ್ಲ. ಹಾಗಾಗಿ ಊರ್ವಶಿ ಅಭಿನಯಕ್ಕೆ ಬ್ರೇಕ್ ಹಾಕಿ ಸಾಂಸಾರಿಕ ಜೀವನಕ್ಕೆ ಮಹತ್ವ ಕೊಡ್ತಾರೆ. ಸಿನಿಮಾದ ಮೇಲಿನ ಒಲವು ಒಂದು ಸಿನಿಮಾವನ್ನ ನಿರ್ಮಾಣ ಮಾಡೋದ್ರಲ್ಲಿ ನಿರತರಾದರು. ಮನೋಜ್ ಸಹ ಒಪ್ಪಿದ್ರು. ಆ ಸಿನಿಮಾದ ಸೋಲು ಉಂಟಾದ ಹಣ ನಷ್ಟದಿಂದಾಗಿ ಬೇಸರದಲ್ಲಿದ್ದರು ಊರ್ವಶಿ. ಊರ್ವಶಿಯವರ ಅಕ್ಕ ಕಲ್ಪನಾ ಸಹ ಬಹುದೊಡ್ಡ ನಟಿಯೇ. ಇವರು ಅನಿಲ್ ಕುಮಾರ್ ಎಂಬಾತನನ್ನ ವಿವಾಹವಾಗಿರ್ತಾರೆ. ತನ್ನ ಗಂಡ ಮನೋಜ್ಗೂ ಅಕ್ಕ ಕಲ್ಪನಾಗೂ ಅಕ್ರಮ ಸಂಬಂಧ ಇದೆ ಎಂದು ಆರೋಪ ಮಾಡ್ತಾರೆ ಊರ್ವಶಿ. ನಾವಿಬ್ರು ಅಕ್ಕ ತಮ್ಮನಂತೆ ಎಂದು ಹೇಳಿದ್ರು ಕಲ್ಪನಾ ಮತ್ತು ಮನೋಜ್. ಒಂದೆಡೆ ಸಿನಿಮಾ ಸೋತ ಬೇಸರ, ಮತ್ತೊಂದೆಡೆ ಸ್ವಂತದವರಿಂದಲೇ ಮೋಸ, ಈ ಎಲ್ಲ ನೋವುಗಳಿಂದ ಕುಡಿತಕ್ಕೆ ದಾಸರಾಗಿ ಹೋದರು ಊರ್ವಶಿ. ಮನೆಯಲ್ಲಿ ಪ್ರತಿನಿತ್ಯ ಜಗಳ, ಮನಸ್ತಾಪ ಸಹಜವಾಗಿ ಹೋಯಿತು. ಕಡೆಗೆ ಇದು ಡಿವೋರ್ಸ್ವರೆಗೂ ಬಂತು. ಮಗಳನ್ನ ತನ್ನ ಸುಪರ್ದಿಗೆ ನೀಡಬೇಕೆಂಬ ಊರ್ವಶಿಯ ಕೋರಿಕೆಯನ್ನ ಕೋರ್ಟ್ ಅಲ್ಲಗಳೆಯಿತು. ಯಾಕಂದ್ರೆ ಅವರ ಮಗಳೇ ನನ್ನಮ್ಮ ಮದ್ಯವ್ಯಸನಿ, ಕುಡಿದು ವಿನಾಕಾರಣನನ್ನ ಹೊಡೆಯುತ್ತಾಳೆ, ನಾನು ಅಪ್ಪನೊಂದಿಗೆ ಇರುತ್ತೀನಿ ಎಂದು ಕೋರ್ಟ್ನಲ್ಲಿ ಹೇಳ್ತಾಳೆ. ಇಷ್ಟೆಲ್ಲ ಸಾಲದು ಎಂಬಂತೆ ಕುಡಿದ ಮತ್ತಿನಲ್ಲಿ ಕೋರ್ಟ್ಗೆ ಬಂದು ಏನೇನೋ ಮಾತನಾಡಿದ್ರು. ಮಾಧ್ಯಮಗಳೊಂದಿಗೂ ಕುಡಿದ ಅಮಲಿನಲ್ಲಿ ಮಾತನಾಡಿ ಉದ್ದಟತನ ತೋರಿದ್ರು. ಒಟ್ಟಾರೆಯಾಗಿ ನಕಾರಾತ್ಮಕವಾಗಿ ತಮ್ಮನ್ನ ತಾವೇ ಬಿಂಬಿಸಿಕೊಂಡ್ರು ಊರ್ವಶಿ. ಕಡೆಗೂ ಡಿವೋರ್ಸ್ ಸಿಗುತ್ತೆ. ಅವರ ಮಗಳನ್ನ ಮನೋಜ್ ತಮ್ಮ ಬಳಿಯೇ ಇರಿಸ್ಕೊಳ್ತಾರೆ. ಆಗಾಗ ಮಗಳನ್ನ ಊರ್ವಶಿ ಭೇಟಿ ಮಾಡಿ ಬರಬಹುದೆಂಬುದಾಗಿ ಕೋರ್ಟ್ ತಿಳಿಸುತ್ತೆ. ಮನೋಜ್ ಮಾತ್ರ ಡೈವೋರ್ಸ್ಗೆ ಊರ್ವಶಿಯವರ ಕುಡಿತದ ಚಟವೇ ಕಾರಣ ಅಂತ ಹೇಳ್ತಾರೆ. ಇನ್ನು ಇತ್ತ ಊರ್ವಶಿ ಮನೋಜ್ನ ಅಕ್ರಮ ಸಂಬಂಧವೇ ಡೈವೋರ್ಸ್ಗೆ ಕಾರಣ ಅಂತಾರೆ. ಡಿವೋರ್ಸ್ ಸಿಕ್ಕ ವರ್ಷವೇ ಆಶಾ ಎಂಬುವರನ್ನ ಮದುವೆ ಆಗ್ತಾರೆ ಮನೋಜ್. ಅವ್ರಿಗೆ ಅಮೃತ್ ಎಂಬ ಮಗನಿದ್ದಾನೆ. ಊರ್ವಶಿಯ ಮದ್ಯವ್ಯಸನ ಜಗಜ್ಜಾಹೀರಾಗುತ್ತೆ. ಹೋದಲ್ಲಿ ಬಂದಲ್ಲಿ ಕ್ಯಾಮೆರಾಗಳ ಮುಂದೆ ಕುಡಿದು ವಾಲಾಡುತ್ತಾ ಮಾತನಾಡುವ ವಿಡಿಯೋಗಳು ವೈರಲ್ ಆಗುತ್ತೆ. ಯಾವುದಾದ್ರೂ ಕಾರ್ಯಕ್ರಮಗಳಿಗೆ ಹೋದರೆ ಅಲ್ಲಿಯೂ ಕುಡಿದ ಮತ್ತಿನಲ್ಲಿ ಮಾತನಾಡಿದ್ದು ಉಂಟು. ತಾವೇ ಆಂಕರ್ ಆಗಿ ನಡೆಸಿಕೊಡ್ತಾ ಇದ್ದ ಕಾರ್ಯಕ್ರಮವೊಂದರಲ್ಲಿ ಜಗಳ ಬಿಡಿಸಿ ಗಂಡ ಹೆಂಡಿರನ್ನ ಒಂದು ಮಾಡುವ ಟಾಕ್ ಶೋ ಅದಾಗಿತ್ತು. ಆದರೆ ಊರ್ವಶಿಯವರೇ ಅಸಂಬದ್ಧವಾಗಿ ಮಾತನಾಡಿ ಬಂದಿದ್ದ ದಂಪತಿಗಳ ಮಧ್ಯೆ ಜಗಳ ತಂದಿಕ್ತಾರೆ. ಅವರು ಸಹ ಡಿವೋರ್ಸ್ ಹಂತಕ್ಕೆ ಹೋಗ್ತಾರೆ. ಇದಕ್ಕೆಲ್ಲ ಊರ್ವಶಿಯವರ ಅಸಂಬದ್ಧ ಮಾತುಗಳೇ ಕಾರಣ ಅಂತ ಆ ಶೋಗೆ ಬಂದಿದ್ದ ಮಹಿಳೆ ದೂರ್ತಾರೆ. ಹೀಗೆ ಯಶಸ್ಸಿನ ಉತ್ತುಂಗದಲ್ಲಿದ್ದು ಟಾಪ್ ಹೀರೋಯಿನ್ ಆಗಿದ್ದ ಊರ್ವಶಿ ತನ್ನ ಬೇಜವಾಬ್ದಾರಿ ಸ್ವಭಾವ ಹಾಗೂ ದುಷ್ಟ ಚಟದಿಂದಾಗಿ ಏಕಾಏಕಿ ಅವನತಿ ಹೊಂದ್ತಾರೆ. ಇದ್ಯಾವುದನ್ನು ಕೂಡ ಒಪ್ಪದ ಅವರು, ನನ್ನ ಮಾಜಿ ಗಂಡ ಮನೋಜ್ ಮನೆಯಲ್ಲಿ ಪ್ರತಿನಿತ್ಯ ಎಲ್ಲರೂ ಮದ್ಯ ಸೇವಿಸ್ತಾರೆ, ಅವರಿಂದಲೇ ನನಗೆ ಮದ್ಯದ ಅಭ್ಯಾಸ ಶುರುವಾಗಿದ್ದು, ಆದರೆ ವ್ಯಸನಿ ನಾನು ಅಲ್ಲವೇ ಅಲ್ಲ. ನನಗೆ ಇತ್ತೀಚೆಗೆ ಒಂದು ಸರ್ಜರಿ ಆಗಿದೆ. ಅಧಿಕೃತ ಡೋಸುಳ್ಳ ಸ್ಟೆರಾಯ್ಡ್ಗಳ ಗುಳಿಗೆಗಳನ್ನು ತೆಗೆದುಕೊಂಡು ನಾಲಿಗೆ ತಡವರಿಸುತ್ತೆ, ಅಮಲಿನಲ್ಲಿ ಇರುವಂತೆ ಕಾಣುತ್ತೆ ಅಷ್ಟೇ. ನನ್ನ ಮದ್ಯ ವ್ಯಸನಿಯನ್ನಾಗಿ ಬಿಂಬಿಸಿ ನನ್ನ ಮಗಳನ್ನು ನನ್ನಿಂದ ದೂರ ಮಾಡುವ ಹುನ್ನಾರ ಮತ್ತು ಮಾಧ್ಯಮಗಳ ಮುಂದೆ ನನ್ನನ್ನು ಕೆಟ್ಟ ಹೆಣ್ಣಾಗಿ ಬಿಂಬಿಸುವ ಹುನ್ನಾರ ಮನೋಜ್ನದ್ದು ಎಂದು ಇಂಟರ್ವ್ಯೂನಲ್ಲಿ ಹಂಚಿಕೊಂಡಿದ್ದಾರೆ ಊರ್ವಶಿ. ಇನ್ನು ಮತ್ತೆ ಎರಡು ಸಾವಿರದ ಐದರಲ್ಲಿ ತಮ್ಮ ವೃತ್ತಿ ಜೀವನದ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ ಊರ್ವಶಿ ತಾಯಿಯಾಗಿ, ಪೋಷಕ ಪಾತ್ರಧಾರಿಯಾಗಿ ಕಾಣಿಸ್ಕೊಳ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಚೆನ್ನೈ ಮೂಲದ ಓರ್ವ ಬಿಲ್ಡರ್ ಶಿವಪ್ರಸಾದ್ ಎಂಬುವರನ್ನ ವಿವಾಹವಾಗ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಶಾನ್ ಪ್ರಜಾಪತಿ ಎಂಬ ಗಂಡು ಮಗುವಿಗೆ ಜನ್ಮ ನೀಡ್ತಾರೆ. ನಲವತ್ತೈದನೇ ವಯಸ್ಸಿಗೆ ತಾಯಿಯಾಗ್ತಾ ಇದ್ದಾರೆ ಎಂದು ಹಲವು ಸುದ್ದಿವಾಹಿನಿಗಳು ಟೀಕಿಸಿದ್ರು. ಅದಕ್ಕೆ ಯಾವುದಕ್ಕೂ ಕೇರ್ ಮಾಡಲಿಲ್ಲ ಊರ್ವಶಿಯವರು. ನನ್ನದು ಸುಖಿ ಕುಟುಂಬ, ನಾನು, ನನ್ನ ಗಂಡ, ನನ್ನ ಮಗ, ಇದಿಷ್ಟೇ ನನ್ನ ಪ್ರಪಂಚ. ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಮಾಡಿ ಜನರನ್ನ ರಂಜಿಸುವಲ್ಲಿ ನನ್ನ ಸಂತೋಷ ಇದೆ ಎಂದು ಹೇಳಿಕೊಂಡಿದ್ದಾರೆ ಊರ್ವಶಿ. ಮಲಯಾಳಂ, ಕನ್ನಡ, ತೆಲುಗು, ತಮಿಳು, ಹಿಂದಿ ಸೇರಿದಂತೆ ಒಟ್ಟು ಏಳ್ನೂರ ಎರಡು ಸಿನಿಮಾಗಳಲ್ಲಿ ನಟಿಸಿದ ಕೀರ್ತಿ ಊರ್ವಶಿ ಅವರಿಗೆ ಸಲ್ಲುತ್ತೆ. ಅಷ್ಟೇ ಅಲ್ಲದೆ ಅನೇಕ ಸಿನಿಮಾಗಳಲ್ಲಿ ಕಂಠದಾನವನ್ನು ಕೂಡ ಮಾಡಿದ್ದಾರೆ. ಇವರ ಕಾಮಿಡಿ ಟೈಮಿಂಗ್ಸ್ಗೆ ಸಾಕ್ಷಿ ಕನ್ನಡದ ರಾಮ ಶಾಮ ಭಾಮ ಚಿತ್ರ. ಇತ್ತೀಚಿನ ಸಿನಿಮಾಗಳಲ್ಲೂ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಹೀರೋಗಳ ತಾಯಿಯಾಗಿ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಮಾಡಲು ತನಗೆ ಸಂತೋಷವಿದೆ ಎಂದು ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಸೆಂಟಿಮೆಂಟ್ಗೂ ಸೈ, ಕಾಮಿಡಿಗೂ ಸೈ ಅಂತ ಹೇಳಿದ್ದಾರೆ. ಇವರ ಒಂದು ನಟನೆಗೆ Kerala state film award, national award, Tamil Nadu state film award ಲಭ್ಯವಾಗಿದೆ. ಎಲ್ಲ ಭಾಷೆಯ ಪ್ರಮುಖ ಸ್ಟಾರ್ ನಟರೊಂದಿಗೆ ತೆರೆ ಹಂಚಿಕೊಂಡ ಹೆಗ್ಗಳಿಕೆ ಊರ್ವಶಿ ಅವರದ್ದು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅನಂತ್ನಾಗ್, ಅಂಬರೀಷ್, ಕಮಲ್ ಹಾಸನ್, ಚಿರಂಜೀವಿ, ರಜನಿಕಾಂತ್, ಮೋಹನ್ ಲಾಲ್, ಮಮ್ಮೂಟಿ ಹೀಗೆ ದಿಗ್ಗಜರೊಂದಿಗೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಊರ್ವಶಿಯವರ ಜೀವನದ ಕತೆ ಇದಾಗಿದ್ದು, ಅನೇಕ ಕಾಂಟ್ರವರ್ಸಿಗಳು, ದುಃಖ, ನಿರಾಸೆ ಎಲ್ಲವೂ ಇದ್ರೂ ಅದೆಲ್ಲವನ್ನ ಮೀರಿ ಯಾರಿಗೂ ಹೆದರದೆ ತಮಗನಿಸಿದ್ದನ್ನೇ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನಾವು ತೆರೆ ಮೇಲೆ ನೋಡುವಂತಹ ತಾರೆಗಳ ಜೀವನದಲ್ಲೂ ಅನೇಕ ಏರಿಳಿತಗಳಿವೆ ಎಂಬುದನ್ನು ತೋರಿಸೋದಾಗಿತ್ತು. ಊರ್ವಶಿಯವರ ಬಗ್ಗೆ, ಅವರ ಅಭಿನಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.